Atmanirbhar Bharat ಅಭಿಯಾನದಡಿ ಸಣ್ಣ ಉದ್ಯಮಗಳಿಗೆ ಉತ್ತೇಜನ ಕೊಡಬೇಕು ಅಂತೇಳಿ ಸಾಕಷ್ಟು ಕಾರ್ಯಕ್ರಮಗಳನ್ನ ರೂಪಿಸಲಾಗಿದೆ. ಇವತ್ತು ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲೂ ಸಹ ಕಾರ್ಯಾಗಾರವನ್ನು ಆಯೋಜಿಸಲಾಗಿದೆ. ಈ ಬಗ್ಗೆ ಮಾತಾಡಲಿಕ್ಕೆ ಇದರ ಉಸ್ತುವಾರಿ ವಹಿಸಿರುವಂತಹ ಶಿವಪ್ರಕಾಶ್ ಅವರು ನಮ್ಮ ಜೊತೆಗಿದ್ದಾರೆ. ಸರ್, ಪ್ರಮುಖವಾಗಿ Atmanirbhar Bharat ಯೋಜನೆಯಡಿಯಲ್ಲಿ ಸಣ್ಣ ಉದ್ಯಮಗಳನ್ನ ಜಾಗತಿಕ ಮಟ್ಟಕ್ಕೆ ತೆಗೆದುಕೊಂಡು ಹೋಗಬೇಕು ಅಂತೇಳಿ ಸಾಕಷ್ಟು ಪ್ರಯತ್ನಗಳಾಗ್ತಾ ಇದೆ. ಇವತ್ತು ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಕಾರ್ಯಾಗಾರ ಇದೆ, ಏನೆಲ್ಲ ಕಾರ್ಯಕ್ರಮಗಳಿದೆ?
ನಾನು Karnataka Agro Processing Corporation MD Shivaprakash ಅಂತ. ನಮ್ಮ ಕ್ಯಾಪಕ್ಕಿಂದ ಇದು ಅಲ್ಲೇ 5-6 ವರ್ಷದಿಂದ ನಡೀತಾ ಇದೆ ಇದು. ಈಗ ನಾವು ಈ ವರ್ಷ ಒಂದೇ ವರ್ಷಕ್ಕೆ 5,000 ಬೆನಿಫಿಷಿಯರೀಸ್ಗೆ 206 ಕೋಟಿನ ಅವ್ರಿಗೆ ತಲುಪಿಸ್ಬೇಕು ಅನ್ನೋ ಒಂದು ಯೋಜನೆ ಇದು. ಇದರಲ್ಲಿ 15 ಲಕ್ಷದವರೆಗೆ ನಾವು ಸಬ್ಸಿಡಿ ಕೊಡ್ತೇವೆ. Up to 50% of the project cost ನಾವು ಸಬ್ಸಿಡಿ ಕೊಡೋದು. ಅಂಥದ್ದನ್ನು ಈಗೇನು ಇದೇನು ಹೊಸದೇನಿಲ್ಲ, ಬಟ್ ಈ ವರ್ಷ ಹೆಚ್ಚಿನ ಒತ್ತು ಕೊಡ್ತಾ ಇದ್ದೀವಿ. ಯಾಕೆಂದರೆ 206 ಕೋಟಿನೂ ತಲುಪಿಸ್ಬೇಕು. ಈ ವರ್ಷ ಈ ಮಾರ್ಚ್ 31ಲ್ಲಿ ಸ್ಕೀಮ್ ಮುಗಿಯೋ ಚಾನ್ಸಸ್ ಇದೆ, ಎಕ್ಸ್ಟೆಂಡೆಡ್ ಇಯರ್ ಇದು. ಅದರಿಂದ ಇವರೆಲ್ಲ ಅಲ್ಲಿ ತೊಗೊಂಡಿದ್ದಾರೆ ಸಬ್ಸಿಡಿ ಅಂತರು ಒಂದು 5,000-6,300 ಜನ ತೊಗೊಂಡಿದ್ದಾರೆ ಆಲ್ ಓವರ್ the state. ಅಲ್ಲಿ ಮೈಸೂರಲ್ಲೂ ಒಂದು 300-400 ಜನ ತೊಗೊಂಡಿದ್ದಾರೆ. ಇನ್ನೂ ಒಂದು 500 ಜನ ಬರಲಿ, ಮುಂದಕ್ಕೆ ಬರಲಿ. ಆ ಕಿರು ಆಹಾರ ಸಂಸ್ಕರಣೆ ಮಾಡೋದ್ರಿಂದ ಲೋಕಲ್ ರಿಸೋರ್ಸಸ್ಸು, ಭತ್ತ ಹಾಗೂ ಭತ್ತದಿಂದ ಅಕ್ಕಿ, ಅಕ್ಕಿಯಿಂದ ಅಕ್ಕಿ ಐಟಮ್ಸ್, ಅಕ್ಕಿಯಿಂದ ಮಾಡುವಂಥ ಏನೇನು ಪದಾರ್ಥಗಳಿರ್ತದೆ ಅದು. ಇವಾಗ ಕಬ್ಬು, ಕಬ್ಬಿಂದ ಬೆಲ್ಲ, ಬೆಲ್ಲಕ್ಕೆ ವ್ಯಾಲ್ಯೂ ಅಡಿಷನ್ ಇರ್ತದೆ, ಅಕ್ಕಿಗೆ ವ್ಯಾಲ್ಯೂ ಅಡಿಷನ್ ಭತ್ತಕ್ಕಿರೋಲ್ಲ ನಿಮಗೆ. ಇದನ್ನು ನಾವು ಎಂಕರೇಜ್ ಮಾಡೋದಕ್ಕೋಸ್ಕರ ಅಂತ ಕ್ಯಾಪಕ್ಕಿಂದ ನಾವು ಈ ಕಾರ್ಯಕ್ರಮ.
ಪ್ರಮುಖವಾಗಿ ಯಾರಿಗೆಲ್ಲ ಈ ಒಂದು ಅನುಕೂಲ ಆಗ್ಬೋದು ಸರ್? ಅಂದ್ರೆ ಯಾರು ಇದರ ಪ್ರಯೋಜನವನ್ನು ಪಡ್ಕೊಳ್ಬೋದು ಹೆಚ್ಚಾಗಿ?
ಈಗ ಯಾರಿಗೆ ಒಂದು ಐಡಿಯಾ ಬರಲಿ, ಒಂದು ಸಂಸ್ಕರಣೆ ನಾನು ಮಾಡ್ತೀನಿ, ಹಪ್ಪಳ ಉಪ್ಪಿನಕಾಯಿ ಮಾಡ್ಬೋದು ಏನು ಈ ಥರ ನಿಪ್ಪಟ್ಟು, ಹಪ್ಪಳ, ಉಪ್ಪಿನಕಾಯಿ, ಮಿಲ್ಲೆಟ್ಸ್ದು 2,000 ಯೂನಿಟ್ಸ್ ಇದೆ ನಾವು ನಮ್ಮದು ಈಗಾಗಲೇ. ಹಾಗೆ ಜಾಗ್ರಿ ಯೂನಿಟ್ಸ್ 800 ಯೂನಿಟ್ಸ್ ಇದೆ. ಈ ಕೋಲ್ಡ್ ಪ್ರೆಸ್ಡ್ ಆಯಿಲ್ಸ್ ಗಾಣ ಇದೆ ಅಲ್ಲ, ಗಾಣದಿಂದ ಮಾಡೋದು ಒಂದು 800 ಯೂನಿಟ್ಸ್ ಇದೆ. ಹೀಗೆ ಯಾರು youngsters, unemployed, under employed, retired people ಯಾರು ಬಂದ್ರೂ ನಾವು ಅವ್ರಿಗೆ ಉತ್ತೇಜನ ಕೊಡೋದಕ್ಕೆ ಮುಂದೆ ಬರ್ತೀವಿ. ಇದು ಸ್ಕೀಮ್ದು ಅವೇರ್ನೆಸ್ ನಿಮ್ಮಂಥ ಮೀಡಿಯಾ ಚಾನೆಲ್ಸ್ ಅವರು ಇದನ್ನು ಸ್ವಲ್ಪ ಇಂಪ್ರೂವ್ ಮಾಡಬೇಕಾಗಿದೆ.
ಇದರಿಂದ ಏನೆಲ್ಲ ಪ್ರಯೋಜನಗಳಾಗ್ತದೆ ಸರ್ ಅವರಿಗೆ ವೈಯಕ್ತಿಕವಾಗಿ ಮತ್ತೆ ಆರ್ಥಿಕತೆಗೆ?
ಇದು ನಿಮಗೆ ಆಶ್ಚರ್ಯ ಆಗ್ಬೋದು, ಕಿರು ಆಹಾರ ಸಂಸ್ಕರಣೆಯಲ್ಲಿ ಇವಾಗ ದೊಡ್ಡ ದೊಡ್ಡ ಇಂಡಸ್ಟ್ರಿ ಸೆಟ್ ಮಾಡೋ 1 ಕೋಟಿ ಇನ್ವೆಸ್ಟ್ಮೆಂಟ್ಗೆ ಒಂದು employment ಕ್ರಿಯೇಟ್ ಆಗೋದು ಹೆಚ್ಚು. ಆದರೆ ಇದು ಒಂದು 10 ಲಕ್ಷ ಇನ್ವೆಸ್ಟ್ ಮಾಡಿ 10 ಜನ ಅದರಲ್ಲಿ ಊಟ ಮಾಡ್ಬೋದು. ಅಷ್ಟು employment ಜನ್ರೇಷನ್ ಹ್ಯೂಜ್ ಪೊಟೆನ್ಷಿಯಲ್ ಇರೋದು ಕಿರು ಆಹಾರ ಸಂಸ್ಕರಣೆಯಲ್ಲಿ. ಅದರಿಂದ ಹೆಚ್ಚಿನ ಉತ್ತೇಜನ ಇದು ಕೊಡಬೇಕಾಗಿದೆ.
ಇದುವರೆಗೂ ರಾಜ್ಯಾದ್ಯಂತ ಎಷ್ಟು ಜನ ಇದರ ಪ್ರಯೋಜನಗಳನ್ನ ಪಡ್ಕೊಂಡಿದ್ದಾರೆ? ಇನ್ನು ಎಷ್ಟು ಜನರಿಗೆ ಅವಕಾಶ ಸಿಗಬಹುದು?
ಇದುವರೆಗೆ 6,300 ಜನ ಆಲೆ ಪಡ್ಕೊಂಡಿದ್ದಾರೆ. ಇದೇ ವರ್ಷ ಮಾರ್ಚ್ 31 ಒಳಗಡೆ ನಾವು ಇನ್ನೂ 5,000 ಜನಕ್ಕೆ ಕೊಡಬೇಕು ಅಂತ ಎಲ್ಲ ಜಿಲ್ಲೆಯಲ್ಲೂ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲೇ ಇಂಥ ಅವೇರ್ನೆಸ್ ಕ್ಯಾಂಪೇನನ್ನು ಇಟ್ಟು ಎಲ್ಲರಿಗೂ ಪ್ರೋತ್ಸಾಹ ಕೊಡ್ತಾ ಇದೆ.
ಯಾಕಂದ್ರೆ ಸ್ಥಳೀಯವಾಗಿ ಮಾತ್ರ ಅವರು ಎಸ್ಟಾಬ್ಲಿಷ್ ಆಗಿರ್ತಾರೆ, ಅಂಥವ್ರನ್ನ ಜಾಗತಿಕ ಮಟ್ಟಕ್ಕೆ ತೆಗೆದುಕೊಂಡು ಹೋಗುವಲ್ಲಿ ಇದು ಸಹಕಾರಿಯಾಗುತ್ತಾ ಅಂತ?
Very good question. ಇದು ನಿಮ್ಗೆ ಆಶ್ಚರ್ಯ ಆಗ್ಬೋದು.
ಶಿಗ್ಗಾವಲ್ಲಿ ಒಬ್ಬರು ರೊಟ್ಟಿ ಮಾಡ್ತಾರೆ, ಜೋಳದ ರೊಟ್ಟಿ. ಅದನ್ನು ಮೊನ್ನೆ ತಾನೇ USA tour ಮಾಡಿ 25 ಜನನ ಡೀಲರ್ಸನ್ನು ಅಪಾಯಿಂಟ್ ಮಾಡಿ ಬಂದಿದ್ದಾರೆ. ಜಾಗತಿಕ ಮಟ್ಟದಲ್ಲಿ ಹೋಗ್ತಾ ಇದೆ. ಅದಕ್ಕೆಲ್ಲ ನಾವು ಎಂಕರೇಜ್ಮೆಂಟ್ ಮಾಡ್ತಾ ಇದ್ದೀವಿ. ಅದರದ್ದೇ ಒಂದು ವರ್ಟಿಕಲ್ ಇರ್ತದೆ ಇದು. ಇಲ್ಲಿ ಕಿರು ಆಹಾರ ಸಂಸ್ಕರಣೆ ಮಾಡೋದು, ಹಾಗೆ ಎಕ್ಸ್ಪೋರ್ಟ್ ಮಾಡಲಿಕ್ಕೆ ಅಥವಾ ಆಹಾರ ಸಂಸ್ಕರಣೆ ಆಗಿದ್ದು ಅರ್ಬನ್ ಸೆಂಟರ್ಸ್ಗೆ ಲಿಂಕ್ ಮಾಡ್ತೀವಿ. ಅರ್ಬನ್ ಸೆಂಟರ್ಸಿಂದ ನೆಕ್ಸ್ಟ್ ನ್ಯಾಷನಲ್ ಲೆವೆಲ್ಗೆ ಲಿಂಕ್ ಮಾಡ್ತೀವಿ. ನ್ಯಾಷನಲ್ ಲೆವೆಲಿಂದ ಇಂಟರ್ನ್ಯಾಷನಲ್ ಲೆವೆಲ್ಗೂ ಲಿಂಕ್ ಮಾಡೋದಕ್ಕೆ ಎಲ್ಲ ಯೋಜನೆಯಲ್ಲಿ ಇದೆ. ದೊಡ್ಡ ಸ್ಕೀಮ್ ಇದು. ಅದನ್ನೇ ನಾವು ಇದು Workshop ಲ್ಲಿ ಎಲ್ಲ ಡೀಟೇಲ್ಸ್ ನಾವು ಕೊಡ್ತೀವಿ.
ಇದು ಶಿವಪ್ರಕಾಶ್ ಅವರ ಸ್ಪಷ್ಟವಾದಂತಹ ಮಾತುಗಳು. ಕಿರು ಆಹಾರ ಸಂಸ್ಕರಣ ಏನಿದೆ, ಕಿರು ಉದ್ಯಮ ಇದೆ, ಅದನ್ನ ಜಾಗತಿಕ ಮಟ್ಟಕ್ಕೆ ತೆಗೆದುಕೊಂಡು ಹೋಗುವಂಥದ್ದು ಆತ್ಮನಿರ್ಭರ ಭಾರತವನ್ನು ಯಶಸ್ವಿ ಮಾಡುವುದು ಉದ್ದೇಶ ಅಂತೇಳಿ ಇದರ ಪ್ರಯೋಜನ ಪಡ್ಕೊಂಡಂತ ಸಾಕಷ್ಟು ಜನರು ನಮ್ಮ ಜೊತೆಗಿದ್ದಾರೆ. ಸರ್, ತಾವು ಯಾವ ರೀತಿ ಇದರ ಪ್ರಯೋಜನವನ್ನು ಪಡ್ಕೊಂಡ್ರಿ, ಹೇಗೆಲ್ಲ ಅನುಕೂಲಗಳಾಗಿದೆ ಅಂತ?
ಸರ್, ಈಗ ಶಿವಪ್ರಕಾಶ್ ಸರ್ ಏನು ತಿಳಿಸ್ಕೊಟ್ರು ಆ ಥರ ನಮಗೆ ಸ್ಕೀಮ್ ಬಗ್ಗೆ ಆನ್ಲೈನಲ್ಲೇ ಗೊತ್ತಾಗಿದ್ದು. ಗೊತ್ತಾಗಿ ಓದಿ ತಿಳ್ಕೊಂಡ ನಂತರ ಒಂದು ಉದ್ಯೋಗ ಸೃಷ್ಟಿ ಮಾಡಬೇಕು ಅನ್ನೋದಿತ್ತು. ಈಗ ನಮ್ಮಂಥ ಮೈಕ್ರೋ ಎಂಟರ್ಪ್ರೈಸಸ್ಗಳಿಗೆ ಈ ಥರ ಫಂಡಿಂಗ್ ಸಿಕ್ಕಿದ್ರೆ ಈಗ ಮಾಡಬೇಕು ಅನ್ನೋ ಉತ್ಸಾಹ ಇರುತ್ತೆ, ದುಡ್ಡಿರಲ್ಲ. ಈಗ ಸರ್ಕಾರದಿಂದ ಈ ಥರ ಪ್ರೋತ್ಸಾಹ ಸಿಕ್ಕುತ್ತೆ, ನಾವು ನಾಲ್ಕು ಜನಕ್ಕೆ ಕೆಲಸ ಕೊಡ್ಬೋದು ಅಂತ ನಾವು ಶುರು ಮಾಡಿದ ಉದ್ದೇಶ. ಒಂದು ನನ್ನ ಕೆಳಗೆ ಇವಾಗ ಒಂದು 6 ಜನ ಕೆಲಸ ಮಾಡ್ತಾ ಇದ್ದಾರೆ ಪ್ರೆಸೆಂಟ್ಲಿ. ನಾವು ದೊಡ್ಡ ಮಟ್ಟಕ್ಕೆ ತೊಗೊಂಡು ಹೋಗ್ತಾ ಇದ್ದೀವಿ. ಈಗ ಶುರು ಮಾಡಿದ ಮೈಸೂರು ಅಂತ ಚಿಕ್ಕ ಜಿಲ್ಲೆಯಲ್ಲೇ ಒಂದು ಚಿಕ್ಕ ಒಂದು 300 ಸ್ಕ್ವೇರ್ ಫೀಟ್ ಜಾಗದಲ್ಲಿ ಶುರು ಮಾಡಿದ್ದು ನಾವು. ಇವಾಗ ಇಂಡಿಯನ್ ಡಿಫೆನ್ಸಿನ ಒಂದು ಭಾಗ CRPF ಶಾಪ್ಸ್ಗೆಲ್ಲ ನಾವು ಸಪ್ಲೈ ಮಾಡ್ತಾ ಇದ್ದೀವಿ, ಡಿಫೆನ್ಸ್ ಸಪ್ಲೈಯರ್ಸ್ ನಾವು. ಸೊ ಈ ಥರ ಏನೇನು ಅವಕಾಶಗಳಿದೆ, ಸರ್ಕಾರದ ಸೌಲಭ್ಯಗಳಿದೆ, ಅದನ್ನೆಲ್ಲ ಜನ ಬಳಸ್ಕೊಂಡು ತಿಳ್ಕೊಂಡು ಅದರದ್ದು ಬೆನಿಫಿಟ್ ತಗೋಬೇಕು ಅನ್ನೋದು ನನ್ನ ಇಷ್ಟ.
ಸಾಕಷ್ಟು ಜನ ಉದ್ಯೋಗಕ್ಕಾಗಿ ಕಾಯ್ದು ಕುಳಿತಿರ್ತಾರೆ, ಯಾವುದೇ ಒಂದು ಅವಕಾಶ ಸಿಗ್ತಾ ಇಲ್ಲ ಅಂತೇಳಿ. ಅಂತವ್ರಿಗೆ ಯಾವ ರೀತಿಯಾದಂಥ ಕಿವಿ ಮಾತನ್ನ ತಾವು ಹೇಳ್ಬೋದು?
ಸರ್, ಈಗ ಉದ್ಯೋಗಕ್ಕೆ ಕಾಯ್ಕೊಂಡು ಕೂತ್ಕೊಳ್ಳೋದು, ಅದು ಸಿಗಲೇಬೇಕು, ಇದೇ ಮಾಡಬೇಕು ಅನ್ನೋದನ್ನ ಬಿಡಬೇಕು. ಈಗ ನಾನು basically I am a graduate, BE ಮಾಡಿರುವಂಥವ್ರು, E&Cಲಿ BE ಮಾಡಿದ್ದೀನಿ. ಮಾಡಿ ನನಗೆ ಎಲ್ಲೋ 9 to 5 ಹೋಗೋಕೆ ಇಷ್ಟ ಇಲ್ಲ. ನನಗೆ ನನ್ನದೇ ಆದ ಒಂದು ಆಂಟರ್ಪ್ರಿನರ್ಶಿಪ್ ಕ್ರಿಯೇಟ್ ಮಾಡ್ಕೋಬೇಕು, ಒಂದಷ್ಟು ಜನಕ್ಕೆ ಜಾಬ್ ಆಪರ್ಚುನಿಟೀಸ್ ಕೊಡಬೇಕು, ಒಂದು ಉದ್ಯೋಗ ಅವಕಾಶ ಕೊಡಬೇಕು. ಈಗ ನಮ್ಮ ಊರಲ್ಲಿ ನಾವು ಹರಳೆಣ್ಣೆ ಮಾಡಿಸೋದು, ಅಲ್ಲಿ ಒಂದಷ್ಟು ಜನ ಹೆಣ್ಮಕ್ಳಿಗೆ ಕೆಲಸ ಕೊಟ್ಟಂಗಾಗಿದೆ ಗ್ರಾಮೀಣದಲ್ಲಿ. ಇನ್ನು ಇಲ್ಲಿ ಕಾಳು ಕ್ಲೀನ್ ಮಾಡೋಕ್ಕೆ ನಾವು ಗಾಣದ ಎಣ್ಣೆ ಇಟ್ಕೊಂಡಿರೋದು, ಕಾಳು ಕ್ಲೀನ್ ಮಾಡೋಕೆ ಒಂದಷ್ಟು ಜನ ಹೆಂಗಸ್ರಿಗೆ ಕೆಲಸ ಕೊಟ್ಟಿದ್ದೀವಿ. ಇಲ್ಲಿ ನಮ್ಮ ಸ್ಟಾಫ್ ಇದ್ದಾರೆ. ಈ ಥರ ಉದ್ಯೋಗ ಕ್ರಿಯೇಟ್ ಮಾಡ್ಬೋದು. ಎಲ್ಲೋ ಹೋಗಿ ಕೆಲಸ ಮಾಡೋ ಬದಲು ನೀವೇ ಕ್ರಿಯೇಟ್ ಮಾಡಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಇದು ಇದರ ಸದುಪಯೋಗ ಪಡ್ಕೊಂಡಂತಹವರ ಮಾತುಗಳು. ನೀವು ಕೆಲಸಗಾರರಾಗಿದ್ದರಿಂದ ನೀವು ಕೆಲಸವನ್ನ ಕೊಡಿ, ಈ ನಿಟ್ಟಿನಲ್ಲಿ ನೀವು ಸಹ ಎಲ್ಲರಂತೆ ಅಂದ್ರೆ ಒಬ್ಬ ಉತ್ತಮವಾದಂತಹ ಉದ್ಯಮಿ ಆಗ್ಲಿಕ್ಕೆ ಇದು ಒಂದು ಅವಕಾಶವನ್ನ, ವೇದಿಕೆಯನ್ನ ಕಲ್ಪಿಸ್ಕೊಡ್ತಾ ಇದೆ. ಖಂಡಿತವಾಗಿ ಎಲ್ಲರೂ ಇದರ ಸದುಪಯೋಗವನ್ನು ಪಡ್ಕೊಳ್ಳಿ ಅನ್ನೋದು ಅವರ ಮಾತಾಗಿದೆ. ಕ್ಯಾಮ್ರಾ ಪರ್ಸನ್ ಪ್ರಮೋದ್ ಜೊತೆ ರಾಮ್, TV9, Mysuru.